ಎಲ್ಲರಿಗೂ ನಮಸ್ಕಾರ. Pooja Adugemane ಸ್ವಾಗತ. ಇವತ್ತು ನಾವು ಸಂಕ್ರಾಂತಿ ಭೋಗಿದು ಬಾಜಿ ಪಲ್ಯ ಅಂತಾರೆ ನಮ್ಮ ಈ ಕಡೆ ಉತ್ತರ ಕರ್ನಾಟಕ ಕಡೆ ಬಾಜಿ ಪಲ್ಯ ಅಂತಾರೆ. ಆ ಪಲ್ಯ ಮಾಡೋದು ಹೆಂಗಂತ ನಿಮಗೆಲ್ಲ ಹೇಳ್ಕೊಡ್ತೀನಿ ಬರ್ರಿ. ಬಾಜಿ ಪಲ್ಯ ಮಾಡ್ಲಿಕ್ಕೆ ಏನೇನು ತರಕಾರಿ ಬೇಕನ್ನೋದು ನೋಡೋಣ ಬರ್ರಿ. ಒಂದು ಸ್ವಲ್ಪ ಬದ್ನಿಕಾಯಿ ಹೆಚ್ಚಿಟ್ಕೊಂಡಿನಿ ರೀ, ಒಂದು ಸ್ವಲ್ಪ ಕಡ್ಲಿ ಪಲ್ಯ, ಟಮಾಟಿ, ಗಜ್ರಿ, ಬಟಾಟಿ, ಉಳ್ಳಾಗಡ್ಡಿ ತಪ್ಪಲ ಹೆಚ್ಚಿಟ್ಕೊಂಡು, ಕೊತ್ತಂಬರಿ, ಮೆಂತ್ಯ ಪಲ್ಯ ಇವೆಲ್ಲ ಹೆಚ್ಚಿ ಸಣ್ಣಗೆ ಹೆಚ್ಚಿಟ್ಕೊಂಡೀನಿ ರೀ. ನಾ ಈಗ ಇಷ್ಟು ತೊಗೊಂಡೀನಿ. ಹೆಚ್ಚಿಗಿನೂ ತೊಗೋತಾರೆ, ಎಲ್ಲ ಥರದ ಕಾಯಿಪಲ್ಯ ತೊಗೋತಾರೆ. ನಮ್ಮ ಮನ್ಯಾಗ ಇಷ್ಟಿದ್ದು ಇಷ್ಟೇ ತೊಗೊಂಡೀನಿ. ಇನ್ನು ಇದಕ್ಕೆ ಕುಂಬಳಕಾಯಿ ಹಾಕ್ತಾರೆ, ಪಾಲಕ್ ಹಾಕ್ತಾರೆ, ಹುಂಚಿ ಪಲ್ಯ ಹಾಕ್ತಾರೆ, ಅದು ಜುಟ್ಲು ಪಲ್ಯ ಅಂತಾರೆ ಅದು ಹಾಕ್ತಾರೆ, ಎಲ್ಲ ಥರನೂ ಹಾಕ್ತಾರೆ ರೀ. ನಿಮ್ಗೆ ಯಾವ್ಯಾವ ಸಿಗ್ತಾವೋ ಅವೆಲ್ಲ ಕಾಯಿಪಲ್ಯ ಹಾಕಿದಷ್ಟು ಎಷ್ಟು ಹೆಚ್ಚಿಗೆ ತಪ್ಲು ಪಲ್ಯ ಕಾಯಿಪಲ್ಯ ಹಾಕ್ತೀರಿ ಅಷ್ಟು ಟೇಸ್ಟ್ ಆಗ್ತದೆ. ಅದಕ್ಕೆ ನಾ ಇಷ್ಟು ಹಾಕೀನಿ, ನೀವು ಇನ್ನೊಂದು ಸ್ವಲ್ಪ ಇದ್ದರೂ ಹಾಕಿರಿ. ಆಮೇಲೆ ಕಾಳುಗಳು ರೀ, ಕಾಳುಗಳಂದ್ರೆ ಇಲ್ಲಿ ನಮ್ಮ ಕಡೆ ಎಲ್ಲ ಕಾಳು ಕೂಡಿದ್ವೇ ಈಗ ಹಬ್ಬಕ್ಕೆ ಮಾರ್ಲಿಕ್ಕೆ ಬಂದಿರ್ತಾವೆ, ಎಲ್ಲ ಥರದ ಕಾಳು ಕೂಡ್ಸಿರ್ತಾರೆ. ಅವೆಲ್ಲ ಥರದ ಕಾಳು ತೊಗೊಂಡು ಪಲ್ಯ ಮಾಡೋದಿರ್ತದೆ ರೀ. ನಿಂಬಲ್ಲಿ ಹಂಗೆ ಕೂಡ್ಸಿದ್ದಿರ್ಲಿಲ್ಲ ಅಂದ್ರೆ ಮನ್ಯಾಗೆಲ್ಲ ಕಾಳುಗಳು ಇರ್ತಾವೆ, ನೀವು ಪಲ್ಯ ಮಾಡ್ಲಿಕ್ಕೆ ತಂದಿರ್ತೀರಲ್ಲ ಅವೇ ಕಾಳ್ದಾಗ ಎಲ್ಲ ಸ್ವಲ್ಪ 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 ಒಮ್ಮೆ ಭಾಳ ತೊಗೊಂಡು ಭಾಳ ಆಗಿಬಿಡ್ತಾವೆ. ಎರಡೆರಡು ಕಾಳು ಎರಡೆರಡು ಕಾಳು ಎಲ್ಲ ತೊಗೊಂಡು ಅವು ಪಲ್ಯ ಎಲ್ಲ ಕಾಳೆಲ್ಲ ತೊಗೊಂಡು ಸ್ವಚ್ಛ ತೊಳಿಬೇಕು ರೀ. ಸ್ವಚ್ಛ ತೊಳಿಬೇಕು. ತೊಳೆದು ಕಾಳು ಅಂದ್ರೆ ಎಲ್ಲ ಮೆಟಿಗೆ ಕಾಳು, ಹುರುಳಿಕಾಳು, ಅಲಸಂದಿ, ತೊಗರಿ, ಕಡ್ಲೆ ಬ್ಯಾಳೆ, ತೊಗರಿ ಬ್ಯಾಳೆ, ಹೆಸರು ಬ್ಯಾಳೆ ಎಲ್ಲ ಒಟ್ಟು ಥರ ಎಲ್ಲ ಥರದ ಕಾಳು ಹಾಕೋದ್ರಿ. ಹಾಕಿ ಸ್ವಚ್ಛ ತೊಳಿಬೇಕು. ನಾ ಈಗ ಮಾರ್ಕೆಟ್ನಾಗ ತೊಗೊಂಬಂದ್ಬಿಟ್ಟಿನಿ ಅವು ಎಲ್ಲ ಥರದ ಕಾಳು ಕೂಡಿಸಿದ್ದು. ಹೀಗೆಲ್ಲ ಸ್ವಚ್ಛ ತೊಳೆದು ಅದಕ್ಕೆ ಇವೆಲ್ಲ ಹೆಚ್ಚಿಟ್ಕೊಂಡಿರ್ತೀವಲ್ಲ ರೀ, ಅವೆಲ್ಲ ಹೋಳ ತಪ್ಪಲ ಎಲ್ಲ ಅಷ್ಟು ಹಾಕ್ಬೇಕು ಅದ್ರೊಳಗೆ. ಹಾಕಿ ಅದ್ರದ್ದು ಎಲ್ಲ ತುಂಬ ಮುಣ್ಗಂಗೆ ನೀರು ಹಾಕ್ಬೇಕು. ಒಂದು ತಂಬಿಗೆ ಮ್ಯಾಲೆ ಒಂದು ಸ್ವಲ್ಪ ಹಾಕ್ಬೇಕು ರೀ. ಹಾಕಿ ಒಂದು ಏಳೆಂಟು ಸೀಟಿ ಹೊಡೆಸ್ಬೇಕು. ಕುಕ್ಕರ್ ಮುಚ್ಚಿ ಗ್ಯಾಸ್ ಮೇಲೆ ಇಟ್ಟು ಒಂದು ಏಳೆಂಟು ಸೀಟಿ ಹಚ್ಚ ಹೊಡೆಸ್ಬೇಕು ರೀ. ಅವು ಯಾಕಂದ್ರೆ ಒಂದೊಂದು ಕಾಳು ಬಿರ್ಸಿರ್ತಾವೆ, ಮೆತ್ತಗಾಗೋದಿಲ್ಲ, ಮೆತ್ತಗೆ ರಾಡಿ ಹಂಗೆ ಕುದಿಬೇಕದು. ಅಷ್ಟು ಚಂದ ಕುದ್ದು ಏಳೆಂಟು ಸೀಟಿ ಹೊಡೆದಿಂದ ಈಗ ಒಂದು ಏಳೆಂಟು ಸೀಟಿ ಹೊಡ್ಸೀನಿ ರೀ. ಹೊಡಿಸಿ ಅದು ಕುಕ್ಕರ್ ಬಂದ್ ಮಾಡಿ ಈಗ ಗ್ಯಾಸ್ ಮೇಲೆ ಒಂದು ಬುಟ್ಟಿ ಇಟ್ಟೀನಿ. ಬುಟ್ಟಿ ಇಟ್ಟು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕೀನಿ. ಎಣ್ಣೆ ಹಾಕಿ ಬೆಳ್ಳುಳ್ಳಿ ಹಾಕಿ ಮಾಡೋರು ಮಾಡ್ತಾರೆ ರೀ, ಹಂಗೆ ಸಾಸ್ವೆ ಜೀರಿಗೆ ಹಿಂಗೆ ಹಾಕಿ ಮಾಡೋರು ಮಾಡ್ತಾರೆ. ಬೆಳ್ಳುಳ್ಳಿ ಹಾಕಿದ್ರೆ ಟೇಸ್ಟ್ ಆಗ್ತದೆ. ಅದ್ರ ಸಲುವಾಗಿ ನಾ ವಿಡಿಯೋ ಸಲುವಾಗಿ ಬೆಳ್ಳುಳ್ಳಿನೇ ಹಾಕೀನಿ. ಅದಕ್ಕೆ ಒಂದು ಒಂದೆರಡು ಚಮಚದಷ್ಟು ಎಣ್ಣೆ ಹಾಕಿ ಬೆಳ್ಳುಳ್ಳಿ ಸುಲ್ಕೊಂಡು ಇಟ್ಕೊಂಡು ಕುಟ್ಟಿ ಅದಕ್ಕೆ ಹಾಕ್ಬೇಕು ರೀ. ಹಾಕಿಂದ ಅದು ಕೆಂಪು ಘಮ ಘಮ ವಾಸ ಬರ್ತದೆ. ಬಂದಿಂದ ಇದು ಎಲ್ಲ ಕುದ್ದಿರ್ತದಲ್ಲ, ರಗಡಿಸ್ಬೇಕು ರೀ ಅದು ಚಮಚಲ್ಲಿ. ಚಮಚಲ್ಲೇ ರಗಡಿಸಿ ಅದಕ್ಕೆ ಸುರಿ ಬಿಡ್ಬೇಕು. ಈಗ ಬುಟ್ಟಿಗೆ ಸುರಿವಿನ ರೀ. ಸುರಿವಿ ಒಂದು ಸ್ವಲ್ಪ ಹುಣ್ಸೆಹಣ್ಣು ರಾಡಿ ಹಿಂಡಿದ್ರು ಬರ್ತದೆ, ಇಲ್ಲ ಒಂದು ಎರಡು ಎಲೆ ಹುಣ್ಸೆಹಣ್ಣು ಹಾಕಿದ್ರು ಬರ್ತದೆ. ಯಾಕಂದ್ರೆ ಹುಣ್ಸೆ ಪಲ್ಯ ಹಾಕಿದ್ರೆ ಹಾಕೋದು ಬೇಡ, ನಾವು ಹುಣ್ಸೆ ಪಲ್ಯ ಹಾಕಿದ್ದಿಲ್ಲ, ಬರೀ ಟಮಾಟಿದು ಟೇಸ್ಟ್ ಆಗೋದಿಲ್ಲ. ಅದ್ರ ಸಲುವಾಗಿ ಒಂದು ಎರಡು ಎಲೆ ಹುಣ್ಸೆಹಣ್ಣೆ ಒಕ್ಕಟ್ಬಿಟ್ಟಿನಿ ಅದ್ರೊಳಗೆ. ಹುಣ್ ಒಂದು ಸ್ವಲ್ಪ ರುಚಿ ತಕ್ಕಷ್ಟು ಹುಣ್ಸೆಹಣ್ಣು ಹಾಕ್ಬೇಕು ರೀ. ಹಾಕಿ ಅದಕ್ಕೆ ಒಂದು ಸ್ವಲ್ಪ ಬೆಲ್ಲ ಹಾಕಬೇಕು.
ಬೆಲ್ಲ ಹಾಕಿ ಒಂದು ಅದಕ್ಕೆ ನೋಡ್ಬೇಕು ರೀ ಪಲ್ಯ ಎಷ್ಟು ನೋಡಿಕೊಂಡು, ನಿಮ್ಮ ಖಾರ ನೋಡಿಕೊಂಡು ಒಂದು ಐದಾರು ಏಳು ಎಂಟು ಮೆಣ್ಸಿನ್ಕಾಯಿ ತೊಗೊಂಡು ಮಿಕ್ಸರ್ಗೆ ಸಣ್ಣ ರುಬ್ಕೊಂಬಂದು ಅದು ಮಿಕ್ಸರ್ಗೆ ರುಬ್ಕೊಂಬಂದಿದ್ದು ಪೇಸ್ಟ್ ಹಾಕ್ಬೇಕು. ಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿ ಅದಕ್ಕೆ ಒಂದು ಚಿಟಿಕೆ ಅರ್ಶಿನ ಪುಡಿ ಹಾಕ್ಬೇಕು ರೀ. ರುಚಿ ತಕ್ಕಷ್ಟು ಉಪ್ಪು ಹಾಕ್ಬೇಕು. ಹಾಕಿ ಅದ್ರ ಮ್ಯಾಲೆ ಸ್ವಲ್ಪ ಚಂದ ತಿರುವ್ಯಾಡಿ ಅದ್ರ ಮ್ಯಾಲೆ ಕೊತ್ತಂಬರಿ ಉದುರಿಸಿ ಇನ್ನೊಂದು ಎರಡು ಉಗಿ ಕುದಿಸಿ ಇಟ್ರೆ ಭಾರಿ ಟೇಸ್ಟ್ ಹತ್ತದ ರೀ. ಸಜ್ಜಿ ಭಕ್ರಿ ಕೂಡ ಭಾರಿ ಟೇಸ್ಟ್ ಹತ್ತದ. ಇದು ನಮ್ಮಲ್ಲಿ ಸಂಕ್ರಮಣಕ್ಕೆ ಸ್ಪೆಷಲ್. ಈ ಮನೆ ಮನೆ ಬೀರ್ತಿರ್ತಾರೆ ರೀ, ಒಂದು ಶೇಂಗಾದ ಹೋಳ್ಗೆ, ಭಕ್ರಿ, ಹಿಂಡಿ, ಅಗಸಿ ಹಿಂಡಿ, ಶೇಂಗಾದ ಹಿಂಡಿ, ಪಲ್ಯ ಇವೆಲ್ಲ ಬಾಜಿ ಪಲ್ಯ ಮಾಡಿದ್ದು ಹಾಕ್ಕೊಂಡು ಇಲ್ಲಿ ಮನೆ ಮನೆ ಕೊಡೋದು ಇರ್ತದೆ ರೀ ಪದ್ಧತಿ. ಈಗಿನ ಕಾಲ್ದಾಗ ಎಲ್ಲ ಕಡಿಮೆ ಆಕೋತ ಹೊಂಟದ, ಮೊದಲೆಲ್ಲ ಕೊಡ್ತಿದ್ದರು ರೀ. ನೀವು ಒಂದು ಸರಿ ಮಾಡಿ ನೋಡಿರಿ, ಭಾರಿ ಟೇಸ್ಟ್ ಹತ್ತದ. ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ.